ಹಾಯ್ ಹಲೋ ನಮಸ್ತೆ, ನಾನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತು ಹೊಲದಲ್ಲಿ ಕುಂಟೆ ಹೊಡ್ತಿದ್ವಿ. ಸೊ ಅದ್ರ ಜೊತೆ ಬಾಂಡ್ ಹಾಕಿದ್ವಿ. ಸೊ ಯಾವಾಗ ಬಾಂಡ್ ಹಾಕಬೇಕು, ಯಾವ ಕಾರಣಕ್ಕೋಸ್ಕರ ಬಾಂಡ್ ಹಾಕ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಅದ್ರ ಜೊತೆ ಇವತ್ತಿನ ಬ್ಯಾಡಗಿ ಮಾರ್ಕೆಟಲ್ಲಿ ಯಾವ ರೀತಿ ಮಾರ್ಕೆಟ್ ನಡೆದಿದೆ ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆ, ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಡಬ್ಬಿ ಬಿತ್ತಿರೋದು. ಸೊ ಡಬ್ಬಿ ಆಲ್ರೆಡಿ ಚೆನ್ನಾಗಿ ಬಂದಿದೆ. ಅದ್ರ ಜೊತೆನೇ ನಾನು ಹೋದ್ ಸರಿ ಮದ್ದು ಹೊಡೆದಿದ್ವಲ್ಲ, ಸೊ ಆ ಮಚ್ಚ ರೋಗ ಅಂತೇಳಿ ಅದು ನಿಮಗೆ ಈ ವಿಡಿಯೋದಲ್ಲಿ ಕಾಣಸಿಗುತ್ತದೆ, ಅಂದರೆ ತೋರಿಸ್ತೇನೆ. ಅದ್ರ ಜೊತೆ ನಾವಿಲ್ಲಿ ಪ್ರಸ್ತುತ ಇವತ್ತು ಏನು ಮಾಡ್ತಾ ಇದೀವಪ್ಪ ಅಂದರೆ, ಮುಂದೆ ಕುಂಟೆ ಹೊಡಿತಿದ್ವಿ. ಅದರಿಂದ ಎರಡನೇದಾಗಿ ಅದರಿಂದ ಕುಂಟೆ ಹೊಡೆದ ತಕ್ಷಣ ಹಿಂದೆ ನನಗೆ ಬಾಂಡ್ ಹೊಡಿತಾ ಇದ್ವಿ. ಸೊ ಇದು ಒಳ್ಳೆ ಇಂಪಾರ್ಟೆಂಟು. ಯಾಕಂದರೆ ಈ ಥರ ಸಂದರ್ಭದಲ್ಲಿ ಗಿಡ ಬೆಳೆದು ನಿಂತಾಗ ಆ ಬಡ್ಡೆಗೆ ಮಣ್ಣು ದಬ್ಬಿಲ್ಲಪ್ಪ ಅಂದ್ರೆ ಮಳೆ ಬಂದಾಗ ಗಾಳಿ ಬಿಟ್ಟಾಗ ಗಿಡ ಉರುಳೋಷ್ಟು ಚಾನ್ಸಸ್ಸು 100% ಇರುತ್ತೆ. ಸೊ ಅದೇ ಉದ್ದೇಶದಿಂದ ನಾವೇನು ಮಾಡ್ತಾಯಿದ್ವಿ, ಮುಂದೆ ಕುಂಟೆ ಹೊಡೆದು ಮಣ್ಣು ಮಾಡಿ ಅದನ್ನೇ ಮತ್ತೆ ಬಡ್ಡೆಗೆ ಮಣ್ಣು ದಬ್ಬಕೊಂತೀವಿ, ಬಾಂಡ್ ಫಾರ್ಮ್ ಹಾಕಿದ್ದೀವಿ ಇವತ್ತು. ಓಕೆನಾ? ಸೊ ನೀವು ಇಲ್ಲಿ ನೋಡ್ತಾ ಇರುವುದು ಡಬ್ಬಿಲಿ ಇವತ್ತು ನಾವು ಬಾಂಡ್ ಫಾರ್ಮ್ ಹೊಡಿತಾ ಇದ್ವಿ. ಸೊ ನಾವು ಮಾಡಿರೋ 9 ಎಕರೆಯಲ್ಲೂ ಕೂಡ ಇವತ್ತು ಬಾಂಡ್ ಫಾರ್ಮ್ನ ಹೊಡಿತಾ ಇದ್ವಿ. ನೀವು ಇಲ್ಲಿ ನೋಡ್ತಾ ಇರೋದು ಪ್ರಸ್ತುತ ಇದು ಬಂದ್ಬಿಟ್ಟು ಡಬ್ಬಿ 2 ಎಕರೆ ಬಿತ್ತಿರೋದು. ಸೊ ಈ ರೀತಿ ಬೆಳೆದು ಬೆಳೆದು ನಿಂತಿದೆ. ಸೊ ಅದ್ರ ಜೊತೆಗೆ ಈ ಥರ ಹೈಟ್ ಬಂದಾಗ ನಾವು ಹೋದ ಸರಿ ದಬ್ಬಬೇಕಾಯಿತು. ಮೊನ್ನೆ 2 ದಿನ ಮಳೆ ಬಂದಾಗ ಭಾಳಷ್ಟು ನಮಗೆ ಭಯ ಬಂದಿತ್ತು. ಯಾಕಂದರೆ ಗಾಳಿ ಜಾಸ್ತಿ ಬಿಟ್ಟಾಗ ಗಿಡ ಉರುಳೋ ಚಾನ್ಸ್ ಐತೆ ಅಂತೇಳಿ ಭಯ ಆಗಿತ್ತು. ಸೊ ಹಂಗೆ ಈಗ ಮಳೆ ಬಂದ ತಕ್ಷಣ ಆರಿರೋದ್ರಿಂದ ನಾವೇನು ಮಾಡ್ತಾಯಿದ್ವಿ, ಆ ಕುಂಟೆ ಹೊಡೆದು ಹಿಂದೆ ಬಾಂಡ್ ಫಾರ್ಮ್ ಹಾಕಿದ್ದೀವಿ. ಸೊ ಇಲ್ಲಿ ಬಂದ್ಬಿಟ್ಟು ಇದು ನೋಡ್ತಾ ಇರೋದು ನೀವು 5531. ಸೊ 5531 ಕೂಡ ಈ ರೀತಿ ಸ್ವಲ್ಪ ಚೆನ್ನಾಗಿ ಹೈಟ್ ಬಂದಿದೆ. ಸೊ ಅದೇ ಉದ್ದೇಶಕ್ಕೋಸ್ಕರ ಯಾಕೆ ಇದು ಮತ್ತೆ ಮಳೆ ಬಂದರೆ ಮತ್ತು ಗಿಡ ಉರುಳೋದು ಮತ್ತು ಅದೆಲ್ಲ ಸಮಸ್ಯೆ ಆಗುತ್ತೆ ಅಂತೇಳಿ ಎಲ್ಲದಕ್ಕೂ ಟೋಟಲಿ ರುದ್ರ ಬ್ಯಾಡಗಿ 3 ಎಕರೆ, 5531 4 ಎಕರೆ, ಮತ್ತು ಡಬ್ಬಿ ಬಿತ್ತಿರೋದು 2 ಎಕರೆ ಸೇರಿ ಟೋಟಲ್ 9 ಎಕರೆಗೂ ನಾವು ಇವತ್ತು ಬಾಂಡ್ ಫಾರಮ್ನ ಹೊಡಿತಾ ಇದ್ದೀವಿ. ಓಕೆನಾ? ಸೊ ಅದನ್ನು ನೋಡ್ತಾ ಹೋಗ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ. ಅದ್ರ ಜೊತೆನೇ ಇವತ್ತು ನಾನು ಏನು ಮಾಡಿ ತಿಳಿಸ್ಕೊಡ್ತೇನೆ ನಿಮಗೆ ಅಂದರೆ, ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತು ಯಾವ ರೀತಿ ಮಾರ್ಕೆಟ್ ನಡೆದಿದೆ ಅಂತ ಕೂಡ ಇವತ್ತು ತಿಳಿಸ್ಕೊಡ್ತೇನೆ. ಸೊ ಪ್ರಸ್ತುತವಾಗಿ ಇವತ್ತು ಬ್ಯಾಡಗಿ ಮಾರ್ಕೆಟಿಗೆ AC ಕಾಯಿಗಳು ಬಂದಿರ್ತವೆ ಸಾಮಾನ್ಯವಾಗಿ. ಸೊ ಆ AC ಕಾಯಿಗಳು 25,000 ಚೀಲಗಳು AC ಕಾಯಿ ಬಂದಿದ್ದಾವೆ ಬ್ಯಾಡಗಿ ಮಾರ್ಕೆಟ್ಗೆ. ಅದರಲ್ಲಿ ಮಾರಾಟ ಆಗಿರತಕ್ಕಂಥದ್ದು ಮಾತ್ರ ಕೇವಲ 15,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ ಇಲ್ಲಿ ಬ್ಯಾಡಗಿ ಮಾರ್ಕೆಟಲ್ಲಿ. ಆ 15,000 ಮಾರಾಟ ಆಗಿರತಕ್ಕಂಥ ಚೀಲಗಳಲ್ಲಿ 2043 ಸಿಜೆಂಟಾ ಬಂದ್ಬಿಟ್ಟು 10ರಿಂದ 13,000 ಮಾರಾಟ ಆಗಿದೆ. 10,000ದಿಂದ 13,000ದವರೆಗೂ ಮಾರಾಟ ಆಗಿದೆ. 2043 ಸಿಜೆಂಟಾ 10,000ದಿಂದ 13,000ದವರೆಗೂ ಮಾರಾಟ ಆಗಿದೆ 2043. ಇನ್ನು ಅದೇ ಈ 5531 5531 ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಇದೇ 5531. ಸೊ ಇದು ಎಷ್ಟು ಮಾರಾಟ ಆಗಿದೆ ಅಂದರೆ ಇವತ್ತಿನ AC ಕಾಯಿಗಳು ಬಂದ್ಬಿಟ್ಟು ಬ್ಯಾಡಗಿ ಮಾರ್ಕೆಟಲ್ಲಿ 10ರಿಂದ 12,000 ಮಾರಾಟ ಆಗಿದೆ. ಕೆಲವೊಂದು ಲಾಟ್ಗಳು ಕೂಡ ಚೆನ್ನಾಗಿರ್ತಕ್ಕಂಥವು 14,000 ಕೂಡ ಮಾರಾಟ ಆಗಿದೆ ನೋಡಿ, 14,000 ಕೂಡ ಮಾರಾಟ ಆಗಿದ್ದಾವೆ 5531. ಓಕೆನಾ? ಇನ್ನು ಡಬ್ಬಿ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು 15ರಿಂದ 18,000 ಮಾರಾಟ ಆಗಿದ್ದಾವೆ. ಡಬ್ಬಿ ಮೀಡಿಯಂ ಬೆಸ್ಟು 15ರಿಂದ 18,000 ಮಾರಾಟ ಆಗಿದ್ದಾವೆ.
ಇನ್ನು ಡಬ್ಬಿ ಡಿಲಿಕ್ಸ್ಗೆ ಬಂದ್ಬಿಟ್ಟು 21ರಿಂದ 23,000 ಮಾರಾಟ ಆಗಿದೆ. ನೋಡಿ, ಡಬ್ಬಿ 21ರಿಂದ 23,000 ಡಿಲಿಕ್ಸ್ಗೆ ಮಾರಾಟ ಆದರೆ, ಮೀಡಿಯಂ ಬೆಸ್ಟ್ ಕಾಯಿಗಳು ಬಂದ್ಬಿಟ್ಟು 18,000ದವರೆಗೂ ಕೂಡ ಮಾರಾಟ ಆಗಿದ್ದಾವೆ. ಇನ್ನು ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 13ರಿಂದ 17,000 ಮಾರಾಟ ಆಗಿದ್ದಾವೆ. KDL best 13ರಿಂದ 17,000 ಮಾರಾಟ ಆದರೆ, ಅದೇ KDL ಡಿಲಿಕ್ಸ್ಗೆ ಬಂದ್ಬಿಟ್ಟು 22ರಿಂದ 23,000 ಮಾರಾಟ ಆಗಿದ್ದಾವೆ. 22ರಿಂದ 23,000 ಮಾರಾಟ ಆಗಿದ್ದಾವೆ. ಸೊ ನೀವು ಇಲ್ಲಿ ನೋಡದೇ ಇರ್ಬೋದು ಎಲೆ ಯಾವ ರೀತಿ ಉದುರಿದಾವೆ ಅಂತೇಳಿ, ಮಚ್ಚ ರೋಗ ಯಾವ ರೀತಿ ಅಟ್ಯಾಕ್ ಆಗಿದೆ ಅಂತೇಳಿ ನಮ್ಮದಕ್ಕೆ ಹೊಲಕ್ಕೆ. ಅದಕ್ಕೆ ಹೋದ ಸರಿ ನಾವು ಕೂಪ್ಲೋ ಮತ್ತು ಐರಿಸ್ ಕಂಪ್ನಿದು ಬಯೋಸ್ಟಿಮ್ಯುಲೆಂಟ್ ಹಾಕಿದ್ದೀವಿ, ಓಕೆನಾ, ಈ ಸಮಸ್ಯೆಗೆ. ಇನ್ನು ಕಡ್ಡಿ ಡಿಲಿಕ್ಸ್ ಬಂದ್ಬಿಟ್ಟು 22ರಿಂದ 23,000ದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಸೂಪರ್ 10 ಬಂದ್ಬಿಟ್ಟು 11ರಿಂದ 13,000 ಕೂಡ ಮಾರಾಟ ಆಗಿದ್ದಾವೆ. ಇನ್ನು DD ಕಾಯಿ ಬಂದ್ಬಿಟ್ಟು 13,500ರಿಂದ ಹಿಡಿದು 14,500 ಮಾರಾಟ ಆಗಿದ್ದಾವೆ DD, ಓಕೆನಾ. ಸೊ ಇವತ್ತು ಬಾಂಡ್ ಫಾರ್ಮ್ ಮಾಡೋದನ್ನು ತಿಳಿಸ್ಕೊಟ್ಟಿದ್ದೀನಿ, ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇದಿಷ್ಟಿನ ಇವತ್ತಿನ ವಿಡಿಯೋ ಆಯ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮರಿದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋ.